ನಮ್ಮ ವಿರೋಧ ಪಕ್ಷದವರು ಪದೇ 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 ಕೇಳೋದು ಒಂದ ಪ್ರಶ್ನೆ, ಈ ಅಭಿವೃದ್ಧಿ ಬದಲು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ, ಇಲ್ಲಿ ನೀರಾವರಿ ಯೋಜನೆಗಳಾಗಲಿ ಅಂತೇಳಿ ಅವರ ಪ್ರಶ್ನೆ ಮಾಡ್ತಕ್ಕದ್ದಲ್ಲ. ಮುಖ್ಯಮಂತ್ರಿ ಯಾರಾಗ್ತೀರಿ, ಮುಖ್ಯಮಂತ್ರಿ ಯಾರು ಮುಂದುವರಿತೀರಿ ಅನ್ನುವಂಥದ್ದು ಬರೇ ಇವತ್ತ ತಾವ ಆ ಒಂದೇನ ಇದನ್ನ ಮಾಡತ್ತೀರಿ, ಅದನ್ನ ಬಿಟ್ಟು ಬಿಡ್ರಿ. ಮುಖ್ಯಮಂತ್ರಿ ಇವತ್ತ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದಾರು, ಮುಂದೂ ಕೂಡ ಮುಖ್ಯಮಂತ್ರಿ ಯಾರಾಗ್ತಾರೋ ಅವ್ರವ್ರ ಪಕ್ಷ ಅವ್ರ ವಿಚಾರ ಇರ್ತೈತಿ. ಇದನ್ನೆಲ್ಲ ಬಿಟ್ಟು ನೀವು ವಿರೋಧ ಪಕ್ಷದವ್ರ ನಮಗ ಕಬ್ ಕಾರ್ಖಾನೆಗಳು ಚಾಲೂ ಆಗಿ ಇವತ್ತಿಗೆ ಒಂದು ತಿಂಗಳಕ್ಕಿಂತ ಮೇಲ್ಪಟ್ಟದು ಕಬ್ಬಿನ ಬಾಕಿಯನ್ನ ಕಾರ್ಖಾನೆಯವ್ರು ಕೊಟ್ಟಿಲ್ಲ. ನಾವೆಲ್ಲ ರೈತರ ಸಂಕಷ್ಟದಾಗ ಒದ್ದಾಡಿ ಸಾಯ್ತಾ ಇದ್ದೀವಿ. ಹನ್ನೆರಡು ತಿಂಗಳು ಕಬ್ಬು ಬೆಳೆದು ಹದಿಮೂರು ತಿಂಗಳಾತಿಗೆ ಹೋಗಿ ಕಬ್ಬ ಒಂದ್ ತಿಂಗಳ ಹಾಕಿ ಬಂದು ಕಾರ್ಖಾನೆಗೆ ಕಬ್ಬು ಹೋಗಿ ಇನ್ನ ಕೆಲಕಾರ ಕಾರ್ಖಾನೆಗಳು ಕಬ್ಬಿನ ಬಿಲ್ ಹಾಕಿಲ್ಲ. ಅವ್ರ ಕೋರ್ಟ ಕಚೇರಿ ಅಂತೇಳಿ ರೈತರನ್ನ ದಿಕ್ ತಪ್ಸತ್ತಾರು. ಹದಿನಾಲ್ಕು ದಿವಸನಾಗ ಕೊಡ್ಬೇಕನ್ನೋ ಕಾನೂನು ಐತಿ. ಕಾನೂನು ಇದ್ದಾಗ ಕೂಡ ಕಬ್ಬಿನ ಬಾಕಿಯನ್ನು ಕೊಡ್ತಾ ಇಲ್ಲ. ಯಾಕೆ ವಿರೋಧ ಪಕ್ಷದವ್ರಿಗೆ ಅದ್ರ ಬದಲು ಗಂಭೀರತೆ ಇಲ್ಲ, ಆಡಳಿತ ಪಕ್ಷದವ್ರಿಗೂ ಕೂಡ ಗಂಭೀರತೆ ಇಲ್ಲ? ಇದನ್ನೆಲ್ಲ ಪ್ರಶ್ನೆ ಮಾಡ್ರಿ. ಪ್ರಶ್ನೆ ಮಾಡಿ ತಕ್ಷಣ ಕಬ್ಬಿನ ಬಾಕಿ ಹದಿನಾಲ್ಕು ದಿವಸನಾಗ ಕೊಡ್ಬೇಕನ್ನೋದೈತಿ, ಕೊಟ್ಟಿಲ್ಲ ಅಂದ್ರೆ ಹದಿನೈದು ಪರ್ಸೆಂಟ್ ಕಾನೂನು ಬಡ್ಡಿ ಹಾಕಿ ಕೊಡ್ಬೇಕನ್ನುವಂಥದ್ದು ಅದನ್ನ ತಾವು ಚರ್ಚೆ ಮಾಡ್ರಿ. ಕಬ್ಬಿನ ಬಿಲ್ ರೈತರಿಗೆ ಜಾಸ್ತಿ ಹೆಂಗ್ ಕೊಡ್ಸು ಚಿಂತನೆ ಮಾಡ್ರಿ. ಇವತ್ತು ಕಾರ್ಖಾನೆಗಳು ಕಬ್ಬಿನ ಮೋಸ ಮಾಡತ್ತಾವ ಸಾಕಷ್ಟು ಕಾರ್ಖಾನೆಗಳು. ಆ ತೂಕದ ಆ ಇವತ್ತು ಎವರೇಜ್ ಅದವ್ರಿಗೆ ಸರಿಯಾಗಿ ಅವರಿಗೆ ತೂಕದ ಗಾಡಿ ಇಲ್ಲ, ಕಲ್ಲಿಲ್ಲ, ಅವ್ರಿಗೊಂದು ಸ್ಪೆಷಲ್ ಗಾಡಿ ವ್ಯವಸ್ಥೆ, ರಿಕವರಿ ಒಳಗೆ ಮೋಸ, ತೂಕದಾಗ ಮೋಸ ಹಲವಾರು. ಇವತ್ತು ಉತ್ತರ ಕರ್ನಾಟಕ ಇಲ್ಲಿ ರಾಜ್ಯದ ಹಲವಾರು ಇವತ್ತು ಸಾಕಷ್ಟ ಆ ಬರ ಪರಿಹಾರಗಳು ಬಂದಿಲ್ಲ, ಸಾಕಷ್ಟು ಕೆರೆ ನೀರುಗಳು ತುಂಬಬೇಕಾಗೈತಿ ಮತ್ತು ಏಳೆಂಟು ವರ್ಷ ಗಂಟ್ಲಿಂದ ನೀರಾವರಿ ಯೋಜನೆಗಳು ವಿಳಂಬ ಆಗ್ಯಾವು. ಆ ಯೋಜನೆಗಳು ಹೆಂಗೆ ಜಾರಿಗೆಗೊಳಿಸ್ಬೇಕು? ರೈತರ ಸಾಲಕ್ಕಾಗಿ ಸಂಕಟಕ್ಕಾಗಿ ಬ್ಯಾಂಕಿನವ್ರ ಕಿರುಕುಳ ಕೊಡತ್ತಾರೋ, ಫೈನಾನ್ಸ್ ಅವ್ರ ಕಿರುಕುಳ ಕೊಡತ್ತಾರೋ, ಗೋವಿನ ಜೋಳ ಮೆಕ್ಕೆಜೋಳ ಖರೀದಿ ಕೇಂದ್ರ ಅಲ್ಲಿ ಕೂಡ ತಾರತಮ್ಯಗಳು ಪ್ರಾರಂಭ ಆಗ್ಯಾವು. ಇಂಥ ವಿಷಯಗಳನ್ನ ಇವತ್ತ ತಾವ ಗಂಭೀರವಾಗಿ ಈ ಭಾಗದ ಜಲಂತ ಸಮಸ್ಯೆಗಳ ಬದಲ ಚರ್ಚೆ ಮಾಡ್ರಿ. ತೆಗೆದ್ರ ಬರೇ ಮುಖ್ಯಮಂತ್ರಿ ನೀವು ಮುಂದುವರಿತೀರೇನ ಮತ್ತೊಬ್ರು ಆಗ್ತೀರೇನ? ಆಗ್ಲಿ, ಅವ್ರು ಯಾರ್ಯಾರು ಮುಖ್ಯಮಂತ್ರಿ ಆಗ್ಲಿಕ್ಕಿದ್ದ ಅವ್ರು ಮುಖ್ಯಮಂತ್ರಿ ಅದಾರ. ಈಗ ಇರ್ತಕ್ಕಂಥ ಸಂದರ್ಭನ ಪ್ರಶ್ನೆ ಮಾಡ್ರಿ. ಈ ಭಾಗದ ಜಲಂತ ಸಮಸ್ಯೆಗಳು ತಕ್ಷಣ ಇವತ್ತು ನಿಮ್ಗೆಲ್ಲ ವಿರೋಧ ಪಕ್ಷದ ನಾಯಕರಿಗೆ ಇರ್ತಕ್ಕಂಥ ಆಡಳಿತದವ್ರಿಗೆ ಕಾರ್ಖಾನೆ ಮಾಲೀಕರ ಇನ್ನೂ ಕೂಡ ಹದಿನೈದು ದಿವಸನ ಬಿಲ್ ಹಾಕ್ಬೇಕಾಗಿತ್ತು, ಇನ್ನೂ ಬಿಲ್ ಹಾಕಿಲ್ಲ. ನಾವು ಹನ್ನೆರಡು ತಿಂಗಳ ಕಬ್ಬು ಬೆಳೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ವು, ಹಾಳಾಗಿದ್ದು ನಮ್ಮ ಕುಟುಂಬಗಳೆಲ್ಲ ಬೀದಿಗೆ ಬಂದಾವ. ಇವತ್ತ ತಕ್ಷಣ ಬಾಕಿಯನ್ನ ವಸೂಲಿ ಮಾಡ್ಬೇಕಾಗಿ ತೂಕದಾಗ ಯಾರು ಮೋಸ ಮಾಡತ್ತಾರೋ ಅಂತ ವಿರುದ್ಧ ಕಾರ್ಖಾನೆಗಳು ಕ್ರಮ ತಗೊಂಡ ಅಂತವ್ರಿಗೆ ಆ ತಕ್ಷಣ ತೂಕದಾಗ ಮೋಸ ಮೋಸ ಆಗೋ ರೀತಿ ಒಳಗ್ ನೋಡ್ಕೋಬೇಕು. ಬರೇ ಅನಾವಶ್ಯಕ ಗಲಾಟೆ ಮಾಡಿ ಉತ್ತರ ಕರ್ನಾಟಕ ಅಭಿವೃದ್ಧಿಯನ್ನ ಕಾಲಹರಣ ಮಾಡುವಂಥದ್ದು ಆಗಬಾರ್ದು. ಯಾಕಂತಂದ್ರೆ ಇದು ಆ ರೈತರ ರೈತರ ಅಭಿವೃದ್ಧಿ ಕಡೆ ತಾವು ಲಕ್ಷ್ಯ ಕೊಡಬೇಕು. ಈ ಉತ್ತರ ಕರ್ನಾಟಕ ಭಾಗದ ಹಲವಾರು ಜಲಂತ ಸಮಸ್ಯೆಗಳದಾವ. ನೀವು ಬರೀ ಚರ್ಚೆಗೆ ಅಷ್ಟೇ ಆಗ್ಬಾರ್ದು, ಚರ್ಚೆಯಿಂದ ಪರಿಹಾರ ಇಲ್ಲ. ಇವತ್ತು ನೀವು ಚರ್ಚೆ ಜೊತೆ ನಮಗ ಆ ಪರಿಹಾರ ಕೂಡ ಆಗೋ ರೀತಿ ಒಳಗೆ ತಾವೆಲ್ಲ ಕೂಡ ಕೆಲಸ ಮಾಡಬೇಕು. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಅವರು ಗಂಭೀರವಾಗಿ ನಮ್ಮ ಕಬ್ಬ ಬೆಳೆಗಾರರ ಸಮಸ್ಯೆ ಏನು ಕಬ್ಬಿನ ಬಾಕಿ ಉಳ್ದೈತಿ, ತಕ್ಷಣ ನಾಳೆಯಿಂದ್ರನ ಇವತ್ತಿಂದ್ರ ಕಬ್ಬಿನ ಬಾಕಿಯನ್ನ ಹಾಕ್ಸಕ್ಕಂತ ಕೆಲಸ ಮಾಡಬೇಕು. ಸಾಕಷ್ಟು ಈ ಭಾಗದಾಗ ಏನು ಸಮಸ್ಯೆಗಳದಾವು, ಕುಂದುಕೊರತೆಗಳದಾವು, ರೈತರ ಗಮನಕ್ಕ ತಾವು ಗಂಭೀರವಾಗಿ ಅದನ್ನ ಬಗೆಹರಿಸಬೇಕು. ದಯವಿಟ್ಟು ಆರ್ ಅಶೋಕ್ ಅವರು ತಾವು ವಿರೋಧ ಪಕ್ಷದ ನಾಯಕರಾಗಿ, ಆ ವಿರೋಧ ಪಕ್ಷದಾಗಿ ಆಗಿ ವಿರೋಧ ಪಕ್ಷ ರೈತರಿಗೆ ಏನ್ ಅನ್ಯಾಯ ಆಗತ್ತೈತಿ, ಈ ಭಾಗದ ಜನರಿಗೆ ಏನ್ ತೊಂದರೆ ಆಗತ್ತೈತಿ, ನಾಡಿನ ರೈತರಿಗೆ ಏನ ಆ ಇವತ್ತು ತೊಂದರೆ ಆಗತ್ತೈತಿ ಅನ್ನುವಂಥದನ್ನ ಇವತ್ತು ತಾವ ಗಂಭೀರವಾಗಿ ರೈತರ ಸಮಸ್ಯೆಯನ್ನ ಸಮಸ್ಯೆಯನ್ನ ಬಗೆಹರಿಸಕ್ಕಂತ ಕೆಲಸ ಮಾಡ್ರಿ. ದಯವಿಟ್ಟು ತಾವು ಹುಚ್ಚರಂಗ ಅನಾವಶ್ಯಕ ಚರ್ಚೆ ಮಾಡಿ ಅನಾವಶ್ಯಕ ಹೋಗುದು ಬೇಡ. ಇಲ್ಲ, ಈ ಕಡೆ ಭಾಗದಾಗ ಈ ರಾಮದುರ್ಗ ಎಲ್ಲ ಭಾಗದಾಗದು ನೀರಾವರಿ ಯೋಜನೆಗಳಾಗಿಲ್ಲ, ರೈತರು ಒದ್ದಾಡಿ ಸಾಯ್ತಾ ಇದ್ದಾರೆ. ಅದಕ್ಕಾಗಿ ತಾವು ಕಬ್ಬಿನ ಬಾಕಿ ಇದು ಎಲ್ಲಾ ವಿಷಯಗಳು ಬಂದವು. ಉತ್ತರ ಕರ್ನಾಟಕ ಕೆರೆ ತುಂಬತಕ್ಕಂಥ ಯೋಜನೆ, ನೀರಾವರಿ ಯೋಜನೆಗಳು, ರೈತರ ಸಾಲ ಸಂಪೂರ್ಣ ಮನ್ನಾ ಆಗುವಂತ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರಬೇಕು, ಎಲ್ಲಾ ಖರೀದಿ ಕೇಂದ್ರಗಳ ಎಲ್ಲ ಬೆಲೆ ನಿಗದಿ, ಏನ್ ವಿಶೇಷವಾದದ್ದು ಏನಾದ್ರೂ ಇಲ್ಲೆಲ್ಲ ನೀವು ಚಾತುರ್ಮಾಸ ಅಧಿವೇಶನ ಮಾಡಿರಿ, ಏನಾರ ಈ ಭಾಗದ ರೈತರಿಗೆ, ಈ ಭಾಗದ ಜನಸಾಮಾನ್ಯರಿಗೆ ಏನಾರ ಒಂದ್ ಮಾಡಿ ಹೋಗ್ತಕ್ಕಂಥದನ್ನ ಇವ ಸರ್ಕಾರಗಳು ಮಾಡಬೇಕು, ವಿರೋಧ ಪಕ್ಷದವ್ರು ಕೂಡ ಗಂಭೀರವಾಗಿ ಮಾಡಬೇಕು ಅನ್ನುವಂಥದ್ದನ್ನ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ವಿರೋಧ ಪಕ್ಷದವರು ತಮಗ ಗಂಭೀರತೆ ಇರ್ಲಿ. ಮೂರ್ ಸಲ ಆತನ ಬರೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಯಾರು ಮುಂದುವರಿತಾರ್ರಿ, ಇದು ಬೇಡ. ರೈತರಿಗೆ ಇದಕ್ಕೆ ಕೆಲಸ ಆಗ್ಬೇಕ್ರಿ, ಕರೆಂಟ್ ಹಗಲಿ ಹನ್ನೆರಡು ತಾಸು ಕೊಡಿಸ್ಬೇಕ್ರಿ, ಅಕ್ರಮ ಸಕ್ರಮ ಮಾಡ್ಬೇಕ್ರಿ, ಅಕ್ರಮ ಸಕ್ರಮ ಮುಂದುವರ್ಸ್ಬೇಕು, ಹಳಿ ತಂತಿ ವೈರ್ ಚೇಂಜ್ ಮಾಡ್ಬೇಕು, ಹಗಲಿ ರೈತರ ನೆಮ್ಮದಿ ಜೀವನ ಮಾಡ್ಬೇಕು, ರೈತರ ಆತ್ಮಹತ್ಯೆ ಮಾಡ್ಕೋತಾರೋ ಇವ್ರ ರೈತರ ರಕ್ಷಣೆ ಹೆಂಗ್ ಮಾಡ್ಬೇಕು ಅನ್ನುವಂಥದ್ದು ಎರಡು ಪಕ್ಷಗಳು ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಚರ್ಚೆ ಮಾಡ್ರಿ. ಕಾಲಹರಣ ಮಾಡಿ ಇವತ್ತು ಅಧಿವೇಶನ ಆಗ್ಬಾರ್ದು.